ಎಲ್ರಿಗೂ ನಮಸ್ಕಾರ, jaya's kitchenಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಬ್ಬಕ್ಕಿ ಕೇಸರಿ ಬಾತ್. ಒಂದು ಕಪ್ ಸಾಬುದಾನ ನೆನೆಸಿಟ್ಕೊಂಡಿದ್ದೀನಿ, ಒಂದು ತಾಸು ಮೊದಲೇ ನೆನೆಸಿಟ್ಟು. ನೀವು ಬೇಕಾದ್ರೆ ಜಾಸ್ತಿ ಟೈಮ್ ಇತ್ತು ಜಾಸ್ತಿನೇ ನೆನೆಸ್ಕೋಬೋದು. ನೀರು ಬಸ್ಕೋತೀನಿ. ಇವಾಗ ಒಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ಈ ನೀರು ಬಸ್ಕೊಂಡಿದ್ದಾರೆ ಸಾಬುದಾನ ನೆನೆಸ್ಕೊಂಡ್ರೆ ಸಾಬುದಾನ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಕಪ್ ಅಷ್ಟು ನೀರು ಹಾಕ್ತಾಯಿದ್ದೀನಿ. ಇದು ಬೇಯಬೇಕು ಸ್ವಲ್ಪ. ಸಾಬುದಾನ ಬೆಂದಿದೆ. ಇದಕ್ಕೊಂದು ಕಪ್ ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಸಿಹಿ ಬೇಕಂದ್ರೆ ಜಾಸ್ತಿ ಸಕ್ಕರೆ ಹಾಕ್ಕೋಬೋದು. ಇದು ಕರಗಿ ಸ್ವಲ್ಪ ಇದಾಗಬೇಕು, ನೀರೆಲ್ಲ ಆರಬೇಕು. ಇದು ಸಕ್ಕರೆ ಕರಗಿದೆ ಇವಾಗ. ಇದು ಇದಕ್ಕೊಂದು ಮೂರ್ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೋತೀನಿ. ತುಪ್ಪದಲ್ಲಿ ಹುರ್ಕೊಂಡಿನಿ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಎಲ್ಲ ಹುರ್ಕೊಂಡಿದ್ದೀನಿ ತುಪ್ಪದಲ್ಲಿ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೋತೀನಿ. ಏಲಕ್ಕಿ ಹಾಕ್ತಾಯಿದ್ದೀನಿ, ಕಾಲು ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಪೌಡರ್. ಹಾಲಿನಲ್ಲಿ ಹಾಲಿನಲ್ಲಿ ಕೇಸ್ ಕೇಸರಿ ನೆನೆಸಿಟ್ಕೊಂಡಿದ್ದೀನಿ, ಕೇಸರಿ ಹಾಕ್ತಾಯಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಇದು ಆಗಿದೆ, ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ please subscribe ಮಾಡಿ. ಇದನ್ನೊಂದು ಬೌಲಿ ತೆಕ್ಕೋತೀನಿ ಇವಾಗ.
please like ಮಾಡಿ, ಶೇರ್ ಮಾಡಿ, subscribe ಮಾಡಿ. Thank you for watching.